ಜೀವನದಲ್ಲಿ ಕೆಲ ಪ್ರಶ್ನೆಗಳು ಉತ್ತರ ಕೇಳೋದಿಲ್ಲ, ಮನಸ್ಸು ಕೆಲ ನೋವನ್ನ ಮರೆತುಕೊಳ್ಳೋದಿಲ್ಲ. ಅದೆಂತಹ ಕ್ಷಣಗಳಲ್ಲಿ ನಮ್ಮೊಳಗಿನ ಧೈರ್ಯವನ್ನ ಮತ್ತೆ ಎಬ್ಬಿಸುವ ಒಂದು ಹಾಡು ಬೇಕಾಗ್ತದೆ. ಇಂದು ನೀವು ಕೇಳಲಿರುವ ಈ ಭಾವಗೀತೆ ಯಾಕೆ ಹೀಗೇಕೆ ಎಂಬ ಮನದ ಕುಳಿಗಳಿಗೊಂದು ಮೃದುವಾದ ಉತ್ತರ. ಚಂದ್ರನಿಗೆ ಬಂದ ಗ್ರಹಣ ಹೋದಂತೆ ನಮ್ಮ ಬದುಕಿನ ಕತ್ತಲೆಯು ಮಾಯವಾಗುತ್ತದೆ ಎಂಬ ಸಣ್ಣ ನೆನಪು. ಚಿಟ್ಟೆಯ ಚಿಕ್ಕ ಆಯಸ್ಸಿನಲ್ಲೂ ಇರುವ ಸಂತಸದಂತೆ ನಮ್ಮ ಜೀವನದಲ್ಲೂ ಬೆಳಕಿದೆ, ಕನಸಿದೆ, ಹಾರಾಟ ಇದೆ. ಆ ಬೆಳಕಿನತ್ತ ನಮ್ಮ ಹೆಜ್ಜೆಯನ್ನು ಇರಿಸುವ ಈ ಹೊತ್ತಿನ ಹಾಡು. ಸ್ವಾಗತ ನಿಮ್ಮ ಪ್ರೀತಿಯ manvantara ಕನ್ನಡದಲ್ಲಿ ಇಂದಿನ ಭಾವಗೀತೆ.
ಯಾಕೆ ಹೀಗೇಕೆ ಕೂಡೋದು, ಹೀಗೇಕೆ ಬಂತು ದುಃಖ, ಹೀಗೇಕೆ ಮನದಲ್ಲಿ ದುಗುಡ ನಿನಗೇಕೆ? ಯಾರು ಯಾರ್ಯಾರು ಬರುವರು ಜೊತೆಯಲ್ಲಿ, ಕಹಿಯ ದಿನದಲ್ಲಿ, ಪ್ರತಿಕ್ಷಣದ ಸಮಯದಲ್ಲಿ. ಏಳು ಮೇಲೇಳು ನಿನ್ನ ಜಗದಲ್ಲಿ, ಧೈರ್ಯ ಇರಲಿ ಮನದಲ್ಲಿ, ಈ ಸಾಧಿಸೋ ಛಲದಲ್ಲಿ. ಯಾಕೆ ಹೀಗೇಕೆ ಕೂಡೋದು, ಹೀಗೇಕೆ ಬಂತು ದುಃಖ, ಹೀಗೇಕೆ ಮನದಲೇ ದುಗುಡ ನಿನಗೇಕೆ? ಚುಕ್ಕಿಯ ಜಗದಲ್ಲಿ ಚಂದ್ರನೇ ರಾಜನು, ಚಂದವಾಗಿ ಬೆಳದಿಂಗಳು ಸೂಸುವನು. ಆ ಚಂದ್ರನಿಗೂ ಕೂಡ ಗ್ರಹಣ ಬಡಿದಾಗ ಸುಂದರ ಚಂದ್ರ ಮಂದಾಗಿ ಹೋಗುವನು ಹೋಗುವನು. ನಿನ್ನ ಜಗದಲ್ಲಿ ನೀನೇ ರಾಜನು, ನಿನ್ನ ಗ್ರಹಣ ಕಳೆದು ಒಳ್ಳೆ ದಿನವೂ ಬರುವುದು. ಯಾಕೆ ಹೀಗೇಕೆ ಕೂಡೋದು, ಹೀಗೇಕೆ ಬಂತು ದುಃಖ, ಹೀಗೇಕೆ ಮನದಲ್ಲಿ ದುಡ ನಿನಗೇಕೆ?
ಚಿಟ್ಟೆಯ ಆಯಸ್ಸು ಹದಿನಾಲ್ಕೇ ದಿನವಾದ್ರೂ ಸುಂದರವಾಗಿ ಸಂತಸದಲ್ಲಿ ಹಾರೋದಿಲ್ಲವೇ? ಜೀವನ ತುಂಬ ಚಿಕ್ಕದು, ಆಸೆಯು ದೊಡ್ಡದು. ಕಷ್ಟಕ್ಕೆ ಅಂಜಿ ಎಂದು ಕೂಡಲೇಬಾರದು. ಜಗವಾನಿ ನೋಡು ಎಷ್ಟು ಸುಂದರ, ಎಲ್ಲ ಮರೆತು ಹಾರಾಡೋಣ, ಬಿಡು ಬೇಸರ.